The next day.
ಈಗ ನೋಡ್ರಪ್ಪ, ನಾವು ತಮ್ಮನ ಕರ್ಕೊಂಡು ಸ್ಕೂಲಿಗೆ ಬಂದೆ ರೀ. ಟೈಮ್ ಆಗಲೇ 10:30 ಆತ್ರಿ. ಇವತ್ತು ಸ್ವಲ್ಪ ಲೇಟ್ ಆತ್ರಿ. ಈಗಾಗಲೇ ನಾ ಬರೋದ್ರೊಳಗೆ ಎಲ್ಲ ಪ್ರಾರ್ಥನೆ ಚಾಲೂ ಆಗೈತೆ ರೀ. ಅದಕ್ಕೆ ಇಲ್ಲಿ ನಿಂತಾಳ್ರಿ ತಮ್ಮನ. ಈಗ ಪ್ರಾರ್ಥನೆ ಆದಮೇಲೆ ಒಳಗೆ ಹೋಗ್ತಾಳ್ರಿ. ತಮ್ಮನ, ಪ್ರಾರ್ಥನೆ ಆದ್ಮೇಲೆ ಹೋಗಂತ ಒಳಗೆ. ಹಾಂ, ಇಲ್ಲಿ ನೋಡ್ರಿ, ಆಗಲೇ ಮಕ್ಕಳಿಗೆ ಬಿಸಿ ಊಟ ಬಂದು ರೆಡಿ ಆಗೈತ್ರಿ. ಇಲ್ಲೆಲ್ಲ ನೋಡ್ರಿ, ಎಷ್ಟು ಚಂದ ಹಾಕ್ಯಾರ್ರಿ. ಇದು ಮಕ್ಕಳು ಊಟ ಮಾಡೋದು ಸ್ಥಳ ರೀ. ಇಲ್ಲಿ ಮಕ್ಕಳೆಲ್ಲ ಹಾಲು ಕುಡಿಯಾಕತ್ತಾರ ರೀ. ಈ ಪ್ರಾರ್ಥನೆ ಆದ ಕೂಡಲೇ ಹಾಲು ಕೊಡ್ತಾರೆ. ಎಲ್ಲ ಮಕ್ಳಿಗೆ ಹಾಲು ಕುಡಿಯಾಕತ್ತಾರ ನೋಡ್ರಿ ಮಕ್ಕಳೆಲ್ಲ.
1 hour later.
So ಇಲ್ಲಿ ನೋಡ್ರಿಪ್ಪ, ಈಗ ನಾವು ಇದಕ್ಕೆ ಬಂದೀವಿ ಇಲ್ಲಿ ಗ್ಯಾಲ್ರಿಗೆ. ಅಂದ್ರೆ ಪೌಡ್ರ್ ಬೇಕಾಗಿತ್ತು ನಮ್ಮ ಸಾನ್ಯಾಗ, ಪೌಡ್ರ್ ತೊಗೊಂಡಿವಿ ರೀ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಮಾರಕಟ್ಟಾರ ನೋಡ್ರಿ. ಇಲ್ಲಿ ಶೇಂಗಾ ಹೋಳ್ಗೆ ಇಟ್ಟಾರೆ. ಆಮೇಲೆ ಇಲ್ಲಿ ಎಲ್ಲ ಥರದ ಚಟ್ನಿ ಇಟ್ಟಾರೆ, ಶೇಂಗಾ ಚಟ್ನಿ. ಆಮೇಲೆ ಇದೇನು ಮಾದ್ಲಿ ಏನ್ರಿ ಇದು?
ಹಾಂ, ಮಾದ್ಲಿ.
ಮಾದ್ಲಿ, ಆಮೇಲೆ ಮೆಂತ್ಯ ಚಟ್ನಿ ಎಲ್ಲ ಇಟ್ಟಾರೆ. ರೊಟ್ಟಿ ರೀ. ಆಮೇಲೆ ಇವು ಎದ್ರು ರೀ, ಸಜ್ಜೆ ರೊಟ್ಟಿ ಅಲ್ರಿ?
ಸಜ್ಜೆ ರೊಟ್ಟಿ.
ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಥರನೂ ಮಾರ್ತಾರಂತ್ರಿ ಇಲ್ಲಿ. ಏನಾದ್ರೂ ಇಲ್ಲಿ ಚಟ್ನಿ ಬೇಕಂದ್ರೆ ಒಂದು 4 ದಿನ ಮುಂಚೆನೇ ಹೇಳ್ಬೇಕಂತ್ರಿ ನಾವು. ನೋಡ್ರಿ, ಇಲ್ಲಿ ಖಡಕ್ ಜೋಳದ ರೊಟ್ಟಿ ಸಿಗುತ್ತದೆ. ಹಾಂ, ಈಗ ಬಂದ್ವಿ ನಾವು, ಪೌಡ್ರ್ ತೊಗೊಂಡ್ವಿ, ಹೋಗೋಣ್ರಿ ಈಗ ಮನೆಗೆ.
ತೋರಿಸ್ಲೇನ್ರಿ?
ಏನು ರೀ? ಹ್ಞೂ, ತೋರಿಸ್ರಿ.
ಇದು ಸಜ್ಜೆ ರೊಟ್ಟಿ.
ಹಾಂ ಹಾಂ ಹೆಂಗೆ ರೀ ಇವು?
ಇದು 6 ರೂಪಾಯಿಗೆ ಒಂದು ರೀ ಇದು.
6 ರೂಪಾಯಿಗೆ ಒಂದು ರೀ.
10 ಪೀಸಿನ ಒಂದು ಇದು ಇರ್ತೈತಿ. ಅದಕ್ಕೆ 60 ರೂಪಾಯಿ ಕೊಡ್ತೀವಿ. ಇದು ಜೋಳದ ರೊಟ್ಟಿ. ಇದು 50 ರೂಪಾಯಿ, 5 ರೂಪಾಯಿಗೆ ಒಂದು, 10 ಪೀಸ್ ಇರ್ತಾವೆ, 50 ರೂಪಾಯಿ.
ಹೌದೇನ್ರಿ? ಅಂದ್ರೆ ಬಿಸಿಯೂ ಸಿಗ್ತಾವೇನ್ರಿ, ಮೆತ್ತನು?
ಬಿಸಿವು ಇನ್ನು ನೆಕ್ಸ್ಟ್ ಸಿಗ್ತಾವ್ರಿ ಇನ್ನು.
ಹೌದ್ರಿ?
ಬರ್ತಾ ಇನ್ನು ಸ್ವಲ್ಪ ಇರ್ತದೆ.
ಹಾಂ ಹಾಂ
ಇದು ನಮ್ದು ವಿಡ್ತ್ ಜಾಸ್ತಿ ಇರ್ತೈತಿ ರೀ, ಅಗಲ ಜಾಸ್ತಿ ಇರ್ತೈತಿ, ಮೀಡಿಯಂ ಸೈಜ್ ಇರ್ತೈತಿ. ಸೀಸನ್ ವೈಸು ಈಗ ಸಂಕ್ರಮಣ, ಎಳ್ಳು ಹಚ್ಚಿದ್ವು ಇರ್ತಾವ್ರಿ.
ಹಾಂ ರೀ. ಹ್ಞೂ ಹ್ಞೂ
ಹಿಂಗೆಲ್ಲ ಸಿಗ್ತಾವ್ರಿ ನಮ್ಮಲ್ಲೆಲ್ಲ. ಇದ್ರ ಐಟಮ್ ಎಲ್ಲ, ವೆಜಿಟೇರಿಯನ್ ಐಟಮ್ ಎಲ್ಲ ಸಿಗ್ತಾವೆ.
ಎಲ್ಲ ಸಿಗ್ತಾವೆ.
ಚಕ್ಲಿ, ಉಂಡಿ, ಅವಲಕ್ಕಿ.
ಅಂದ್ರೆ ಏನು ಫಸ್ಟಿಗೆ ಆರ್ಡ್ರ್ ಕೊಡ್ಬೇಕೇನ್ರಿ ಅವೆಲ್ಲ ಬೇಕಂದ್ರೆ?
ಹೌದು ಹೌದು.
ಒಂದಿನ ಮುಂಚೆ ಬಂದು ಆರ್ಡ್ರ್ ಕೊಟ್ರೆ ನೀವು ಮಾಡ್ಕೊಡ್ತೀರಿ?
ಆರ್ಡರ್ ಕೊಡ್ಬೇಕ್ರಿ.
ಅಂದ್ರೆ ಎಷ್ಟು ದಿನ ರೀ? ಒಂದು 2 ದಿನ ಮುಂಚೆ ರೀ?
2 ದಿವಸ ಮೊದಲು ಬಂದಿದ್ದ ಹೇಳಿದ್ರಂದ್ರೆ.
ಅಂದ್ರೆ ಏನೋ ಫಂಕ್ಷನ್ ಇದ್ದಾಗ 2 ದಿನ ಮುಂಚೆನೇ ಹೇಳ್ಬೇಕು, ಹೌದ್ರಿ?
ಇಂಥವೆಲ್ಲ ಮಾಡ್ತಾರೆ.
ಹಾಂ, ನೋಡ್ರಿ, ಬೇಕಂದ್ರೆ ಬಂದು ಕಾಂಟ್ಯಾಕ್ಟ್ ಮಾಡಿರಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಐತೆ ನೋಡ್ರಿ, ತಗೋರಿ. ಹಾಂ.
ಇದೊಂದು ತಗೋರಿ.
ಇದೇನ್ರಿ? ಹಾಂ.
ಆ ವಿಸಿಟಿಂಗ್ ಕಾರ್ಡ್ ಇದು ಮಾಡ್ರಿ.
ಆಯ್ತು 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 ರೀ, ಬರ್ತೀವಿ ರೀ ಅಣ್ಣ.
5 minutes later.
ಈಗ ನೋಡ್ರಪ್ಪ, ನಾವು ಮನೆ ಕಡೆ ಬಂದ್ವಿ ರೀ. ಸೊ ನೋಡ್ರಿ ಫ್ರೆಂಡ್ಸ, ಅದು ನಾವು ಈಗ ತೋರಿಸಿದ್ನಲ್ರಿ ಗ್ಯಾಲ್ರಿ ಅಂಗಡಿನ, ಅದು ಎಲ್ಲೈತಪ್ಪ ಅಂತ ಹೇಳಿದ್ರೆ ಸಾಯಿನಗರದೊಳಗೆ ಐತ್ರಿ ಅದು. ಅಲ್ಲಿ ಯಾರ್ಯಾರು ಕೇಳಿದ್ರೂ ಹೇಳ್ತಾರೆ, ನಿಮಗೇನಾದ್ರೂ ಬೇಕಂದ್ರೆ ಹೋಗ್ರಿ ಅಂಗಡಿಗೆ. ಆಮೇಲೆ ಈಗ ನಾ ಮನೆಗೆ ಬಂದೆ ರೀ. ಮತ್ತು ತಮ್ಮನ್ನಾಗ ಬಿಟ್ಟು ಮತ್ತು ತಳಗೆ ಹೋಗಿ ಹೋಲ್ಸೇಲ್ ಅಂಗಡಿಗೆ ಕಲ್ಸಕ್ರಿ, ಆಮೇಲೆ ಕಸ್ತೂರಿ ಮೆಂತ್ಯದ ಪ್ಯಾಕೆಟ್ ಅವನ್ನ ತೊಗೊಂಬಂದೆ ರೀ ಹೋಗಿ ಅಲ್ಲಿ ತಳಗೆ ಹೋಗಿ. ಆಮೇಲೆ ತಮ್ಮನಾರ ಸರ್ ಬರೋವ್ರಿಗೆ ಸ್ವಲ್ಪ ನಿಂತ್ಕೊಂಡು, ಪ್ರಾರ್ಥನಾಗ ಅವ್ರು ನಿಂತ್ಕೊಂಡು, ಆಕಿನ ಕ್ಲಾಸಿಗೆ ಬಿಟ್ಟು, ಆಮೇಲೆ ಆಕೆ ಹಾಲು ಕುಡಿ ಅಂತಂದು ಹೇಳಿ ಬಂದೆ ರೀ. ಈಗ ಮನೆಗೆ ಬಂದೆ ರೀ. ಈಗ ಮನೆಗೆ ಬಂದು ಮತ್ತೆ ಮುಂದಿನ ಕೆಲಸ ಎಲ್ಲ ನೋಡ್ಕೋಬೇಕು ನೋಡ್ರಪ್ಪ ನಾನು.
ಇಲ್ಲಿ ನೋಡ್ರಪ್ಪ, ನಾನು ರಾತ್ರಿ ಮಡ್ಕೆಗಳು ನೆನೆ ಹಾಕಿದ್ದೆ ರೀ. ಹಾಗಾಗಿ ಅವು ಗಟ್ಟಿ ಆತಂದ್ರನ ಹುಡ್ರು ತಿನ್ನಕ್ಕೆ ಒಂಥರ ಇದು ಮಾಡ್ಕೊತ ಉದುರು ಉದುರು ಅಂತಂದು ಹೇಳಿ ಅದಕ್ಕೆ ಒಂದೇ ಒಂದು ಸಿಟಿ ಮಾಡ್ಸೀನಿ ರೀ. ಎಲ್ಲ ಕುಕ್ಕರ್ ಒಳಗೆ ಹಾಕಿ ಮಡಿಕೆ ಕಾಳು ಪಲ್ಯ ಆತು ರೀ. ಆಮೇಲೆ ಇಲ್ಲಿ ರೊಟ್ಟಿ ಮಾಡಿದೆ ರೀ ಬಿಸಿ. ನೋಡ್ರಿ, ಅಲ್ಲಿ ಬಿಸಿ ರೊಟ್ಟಿ ಮಾಡೀನಿ ರೀ. ಅನ್ನ ಮಾಡ್ಬೇಕ್ರಿ ಇನ್ನು. ಅನ್ನ ಮಾಡೋಕ್ಕಿಂತ ಮುಂಚೆಗೆ ಇಲ್ಲಿ ನಾನು ಸ್ವಲ್ಪ ಇದು ಮಾಡ್ಕೊಂಬಿಡ್ತೀನಿ ರೀ. ಟಮಾಟೆ ಹಣ್ಣಿಂದ ಗೊಜ್ಜಾದ್ರೆ ಅನ್ಬೋದು, ಆಮೇಲೆ ರಸಮ್ ಆದ್ರೆ ಅನ್ಬೋದು. ಈಗ ರಸಮ್ ಮಾಡ್ಕೊಂಬಿಡ್ತೀನಿ ರೀ. ಅದಕ್ಕೊಂದು ಮೂರು ಟಮಾಟೆ ಹಣ್ಣು ತೊಳೆದು ಈ ಥರ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಆಮೇಲೆ ಇಲ್ಲಿ MTR ಮಸಾಲೆ ಪ್ಯಾಕೆಟ್ ತೊಗೊಂಡೇನಿ ರೀ. ಸ್ವಲ್ಪ ಬೆಲ್ಲ ರೀ. ಆಮೇಲೆ ಇಲ್ಲಿ ಬೆಳ್ಳುಳ್ಳಿನ ಒಂದು ಬೆಳ್ಳುಳ್ಳಿ ತೊಗೊಂಡು ಅದನ್ನು ಸಿಪ್ಪೆಲ್ಲ ಸ್ವಲ್ಪ ಜಜ್ಜಿಟ್ಟೀನಿ ರೀ. ಇಲ್ಲಿ ಒಂದು ಇದ್ರೊಳಗೆ ಹುಣಸೆಹಣ್ಣು ನೆನೆ ಹಾಕೀನಿ ರೀ. ಇಲ್ಲೊಂದು ಡಬ್ರಿ ಕಾಯಕ್ಕೆ ಇಟ್ಟೀನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಹಾಕೊಂಡ್ರಿ.
5 minutes later.
ಈಗ ನೋಡ್ರಿ, ಡಬ್ರಿ ಒಳಗೆ ಸಾಸ್ವೆ ಜೀರಿಗೆ ಹಾಕಿದ್ದರೆ ಅವು ಸಿಡಿಯಾಕತ್ತಾವು. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕಿಬಿಡಣ ರೀ. ಜಜ್ಜಿದ್ನಲ್ಲ ರೀ, ಆ ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಈಗ ಅದರಿಂದನ ಈ ಟಮಾಟೆ ಹಣ್ಣನ್ನು ಸಣ್ಣ ಕಟ್ ಮಾಡಿದ್ದೆಲ್ಲ ಅದನ್ನ ಹಾಕೊಂಡ್ಬಿಡ್ತೀನಿ ರೀ ಎಣ್ಣೆ ಒಳಗೆ. ಈಗ ಇದನ್ನೆಲ್ಲ ಕೈಯಾಡನ್ರಿ ಚಲೋ ಹೊತ್ನ್ಯಾಗ.
5 minutes later.
ಈಗ ನೋಡ್ರಿ, ನಾನು ಟಮಾಟೆ ಹಣ್ಣು ಹಾಕಿದ್ದೆ, ಅದನ್ನೆಲ್ಲ ಚಲೋ ಹೊತ್ನ್ಯಾಗ ಕೈಯಾಡ್ದೆ ಎಣ್ಣೆ ಒಳಗೆ. ಈಗ ಅದು ಮೆತ್ತಗಾಗ್ಬೇಕು ಟಮಾಟೆ ಹಣ್ಣು. ಎಣ್ಣೆ ಒಳಗೆ ಕುದ್ದು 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 ಇದು ಮಸ್ತ್ ಅಂದ್ರೆ ಸಣ್ಣ ಆಗ್ಬೇಕು ರೀ ಟಮಾಟೆ ಹಣ್ಣು. ಆ ಥರ ಇದನ್ನು ಕುದಿಸ್ಕೋಬೇಕು ನೋಡ್ರಿ ಮೆತ್ತಗೆ.
5 minutes later.
ನೋಡ್ರಿ ಫ್ರೆಂಡ್ಸ್, ಇದು ಯಾವ ಥರ ಆಕತ್ತೈತಪ್ಪ ಅಂತ ಹೇಳಿದ್ರೆ ಈ ಥರ ಮೆತ್ತಗೆ ಆಕತ್ತೈತೆ ನೋಡ್ರಿ ಟಮಾಟೆ ಹಣ್ಣು. ಮಸ್ತ್ ಬಿಟ್ಟು ಅಂದ್ರೆ ಸಣ್ಣ ಆಕತ್ರಿ. ಈಗ ಇದ್ರೊಳಗನ ಅರಶಿನ, ಆಮೇಲೆ ಖಾರ, ಉಪ್ಪು ಹಾಕೊಂತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಅರಶಿನ, ಖಾರ, ಉಪ್ಪು ಹಾಕೊಂಡೀನಿ ರೀ. ಆಮೇಲೆ ಇಲ್ಲಿ MTR ಮಸಾಲೆ ಪುಡಿನ ಹಾಕೊಂಡ್ಬಿಡ್ತೀನಿ ರೀ ಅದ್ರಾಗ. ಇದು ಒಂದು ಪ್ಯಾಕೆಟ್ ಐತ್ರಿ, ಒಂದು ಅರ್ಧ ಪ್ಯಾಕೆಟ್ನಷ್ಟು ಹಾಕೊಂತೀನಿ ರೀ. ಅಂದ್ರೆ ಟೇಸ್ಟ್ ಆಕತ್ರಿ ಸಾಂಬಾರು, ರಸಮ್ ಸೂಪರ್ ಆಕತ್ರಿ. ಈಗ ಇದನ್ನೆಲ್ಲ ಕೈಯಾಡಿ ಇದ್ರಾಗ ಸ್ವಲ್ಪ ಒಂದಿಷ್ಟು ಬೆಲ್ಲ ಹಾಕ್ತೀನಿ ರೀ. ಬೆಲ್ಲ ಹಾಕಿದ್ರೆ ಅಂದ್ರೆ ಇನ್ನೂ ಸೂಪರ್ ಆಕತ್ರಿ. ಈಗ ಇದನ್ನು ಚಲೋ ಹೊತ್ನ್ಯಾಗ ಕೈಯಾಡಿ ಇಲ್ಲ ಮಸ್ತ್ ಬಿಡ್ತೀನಿ ರೀ. ಈಗ ಇದು ಮಸಿಯುವಂಥದ್ದು ಸ್ಟೇಜ್ ಆಗೈತ್ರಿ ಈಗ. ಯಾಕಂದ್ರೆ ಟಮಾಟೆ ಹಣ್ಣು ಫುಲ್ಲು ಮೆತ್ತಗಾಗ್ಬಿಟ್ಟಾವ್ರಿ. ನೋಡ್ರಿ, ಇಲ್ಲಿ ಚಮಚಲ್ಲೇ ಕೈ ಆಡಿದ್ರನ ಟಮಾಟೆ ಹಣ್ಣೆಲ್ಲ ರಾಸ ಆಗತೈತ್ರಿ. ಒಂಚೂರು ಮಸ್ತ್ ಬಿಡ್ತೀನಿ ರೀ ಇದನ್ನು. ಬ್ಯಾಳಿ ಮಸಿದಿರ್ತದಲ್ಲ ರೀ, ಅದನ್ನ ತೊಗೊಂಡು ಮಸ್ತ್ ಬಿಡೋಣ ರೀ ಈಗೆಲ್ಲ.
5 minutes later.
ನೋಡ್ರಿ ಫ್ರೆಂಡ್ಸ್, ಈ ಥರ ನಾನು ಇದನ್ನು ಈಗ ಮಸ್ತ್ ಬಿಟ್ಟೆ ರೀ. ಇದಕ್ಕೆ ನಾವು ನೀರು ಹಾಕೊಳ್ಳೋಣ ರೀ. ಈಗ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೊಳ್ಳೋಣ ರೀ. ರಸಮ್ ಅಂತ ಹೇಳಿದ್ರೆ ನೀರಾದ್ರೆ ಚಲೋ ಆಕತ್ರಿ, ಅದು ಭಾಳ ಗಟ್ಟಿ ಆಗ್ಬಾರ್ದು ರೀ. ಈಗ ನಮಗೆ ಎಷ್ಟು ಸಾರು ಬೇಕಲ್ರಿ ಅಷ್ಟನ್ನು ನಾವು ನೀರು ಹಾಕೊಳ್ಳೋಣ ರೀ. ಈಗ ನನಗೆ ಎಷ್ಟು ನೀರು ಹಾಕಿದ್ದೆ ರೀ. ಆಮೇಲೆ ಇದನ್ನು ನಂಜಿ ನೋಡ್ಬೇಕು ರೀ. ನಂಜಿ ನೋಡಿ ಇದು ಏನಾರು ಸ್ವಲ್ಪ ಹುಳಿ ಕಡಿಮೆ ಇತ್ತಪ್ಪ ಅಂದ್ರೆ ಹುಣಸೆ ಹಣ್ಣು ಹಾಕಿರ್ತೀವಲ್ಲ ರೀ, ಹುಣಸೆ ಹಣ್ಣು ಹಾಕ್ಬೇಕು ರೀ. ಆಮೇಲೆ ಟಮಾಟೆ ಹಣ್ಣಿಗೆ ಅದಕ್ಕೆ ಹುಳಿ ಕರೆಕ್ಟ್ ಇತ್ತಪ್ಪ ಅಂದ್ರೆ ಬೇಡ, ಹುಣಸೆ ಹಣ್ಣು ಹಾಕೋಬೇಡ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂತೀನಿ ರೀ, ಯಾಕಂದ್ರೆ ಹುಳಿ ಕಡಿಮೆ ಇತ್ತು ರೀ. ಈಗ ಇದನ್ನು ಹುಣಸೆ ಹಣ್ಣು ಹಾಕ್ಕೊಂತೀನಿ ರೀ. ಹುಣಸೆ ಹಣ್ಣು ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಈಗ ನೋಡಿರಿ, ಇದನ್ನು ಎಲ್ಲ ಕಿವುಚ್ಬಿಟ್ಟೀನಿ ರೀ ನಾನು. ಈಗ ಅದ್ರೊಳಗೆ ಹಾಕ್ತೀನಿ ರೀ ಸ್ವಲ್ಪ.
ನೋಡ್ರಿಪ್ಪ, ಸಾಂಬಾರು ಅಂತೂ ಸೂಪರ್ ಆಗೈತ್ರಿಪ್ಪ. ಎಷ್ಟು ಮಸ್ತ್ ವಾಸನೆ ಬರಕತ್ತಪ್ಪ ಅಂತ ಹೇಳಿದ್ರೆ ಘಮ ಘಮ ಅಂತೇಳಿ ವಾಸನೆ ಬರಕತ್ತೈತ್ರಿ. ಹೋಟೆಲ್ ಒಳಗೆ ಕೊಡ್ತಾರಲ್ರಿ ತಿಳಿ ಸಾರು ಅಂತಂದೇಳಿ, ಹೋಟೆಲ್ಕಿನ್ನೂ ಭಾಳ ಮಸ್ತ್ ಆಗೈತೆ ನೋಡ್ರಿ ಇದು ಮನೆ ಒಳಗೆ ಸೂಪರ್ ಆಗೈತ್ರಿ ಫ್ರೆಂಡ್ಸ. ನಾವು ಬೇಳೆ ಸಾರು ಉಂಡು ಉಂಡು ಬೇಜಾರಾತಪ್ಪ ಅಂತ ಹೇಳಿದ್ರೆ ಒಂದು ಊಟಕ್ಕೆ ಒಂದು ಹೊತ್ತು ಊಟಕ್ಕೆ ಭಾಳ ಚಲೋ ನೋಡ್ರಿ ಇದನ್ನು ಈ ಥರ ತಿಳಿ ಸಾರು ಮಾಡ್ಕೊಳ್ಳೋದು. ಭಾಳ ಈಸಿ ರೀ, ಭಾಳ ಜಲ್ದಿನ ಆಗ್ತೈತೆ ರೀ. ಅಂದ್ರೆ ರುಚಿಗೆ ಬಾಯಿಗೂ ಭಾಳ ರುಚಿ ರೀ. ನೆಗಡಿ ಪಗಡಿ ಆದವ್ರು ಏನಾರು ಬಾಯಿಗೆ ರುಚಿ ಬರಲಿಲ್ಲಪ್ಪ ಅಂತ ಹೇಳಿದ್ರೆ ಈ ಥರ ತಿಳಿ ಸಾರು ಮಾಡ್ಕೊಂಡು ಊಟ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಭಾಳ ಚಲೋ ಅನ್ನಿಸ್ತೈತೆ ರೀ ಬಾಯಿಗೆ. ಆಮೇಲೆ ಈಗ ನೋಡ್ರಿ ಕುದಿಯಾಕತ್ತೈತಲ್ರಿ, ಈಗ ಸ್ವಲ್ಪ ಏನಾದ್ರು ನಂಜಿ ನೋಡಿರಿ, ಏನಾದ್ರು ಖಾರ ಅಥವಾ ಉಪ್ಪು ಕಡಿಮೆ ಇತ್ತಪ್ಪ ಅಂತಂದು ಹೇಳಿದ್ರೆ ಹಾಕ್ಕೊಂಡು ಅದನ್ನು ಕುದಿಸ್ಕೊಂಬಿಡ್ರಿ, ರೆಡಿ ಆಗ್ಬಿಡ್ತೈತೆ ನೋಡ್ರಿ. ಇದಕ್ಕೇನು ಒಗ್ಗರಣೆ ಕೊಡಂಗಿಲ್ಲ ಏನಿಲ್ಲ. ಫಸ್ಟ್ ಒಗ್ಗರಣೆ ಕೊಟ್ಟು ಟಮಾಟೆ ಅವನ್ನೆಲ್ಲ ಹಾಕಿರ್ತೀವಿ ರೀ, ಮತ್ತು ಆಮೇಲೆ ಒಗ್ಗರಣೆ ಕೊಡೋದು ಏನು ಜರೂರತ್ತಿಲ್ಲ ರೀ.
5 minutes later.
ಈಗ ನೋಡ್ರಿ ಫ್ರೆಂಡ್ಸ್, ಸಾರು ಮಾಡಿಟ್ಟು ಎಲ್ಲ ಕಸ ಹೊಡೆದು ಬಾಂಡೆ ತಿಕ್ಕಿ ಮತ್ತೆಲ್ಲ ನೆಲ ಒರೆಸ್ಕೊಂಡು ಮತ್ತು ಜಳಕ ಮಾಡಿ ಈಗ ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಈಗ ಊಟ ಮಾಡಕತ್ತೇನೆ ರೀ. ಊಟ ಮಾಡಿ ಸ್ವಲ್ಪ ಅರಿವಿ ಅದಾವ್ರಿ, ಅರ್ವಿ ಒಗೆದು ಹಾಕ್ತೇನೆ ರೀ.
3 hours later.
ನೋಡ್ರಿ ಅಲ್ಲೇ ದೇವ್ರ ಮುಂದೆ ಇವಾಗ ದೀಪ ಹಚ್ಚಿದೆ. ದೇವ್ರ ಫೋಟೋ ಎಲ್ಲ ತೊಳ್ಕೊಂತು ಮತ್ತು ಕುಂಕುಮ ಭಂಡಾರ ಅದನ್ನೆಲ್ಲ ಹಚ್ಚಿ ಲಕ್ಷ್ಮಿ ಫೋಟೋಕ್ಕೆ ಇಲ್ಲೆಲ್ಲ ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಹಚ್ಚಿ ಈಗ ಊಟ ಮಾಡತ್ತೀನಿ ನೋಡ್ರಿ ನಾನು. ಈಗ ನೋಡ್ರಿ ಊಟ ಮಾಡತ್ತೀನಿ ನಾನು. ನಮ್ಮ ರಸಮ್ ಅಂತೂ ಸೂಪರ್ ಆಗೈತ್ರಿಪ್ಪ. ಇವತ್ತಿಂದ ರಸಮ್ ಭಾಳ ಮಸ್ತ್ ಆಗೈತ್ರಿ, ಭಾಳ ರುಚಿ ಆಗೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ. ಬ್ಯಾಳಿ ಸಾರು ಊಟ ಮಾಡಿ ಈ ಥರ ರಸಮ್ ಮಾಡ್ಕೊಂಡು ಉಂಡ್ರೆ ನೀವು ರಸಮ ಇದನ್ನು ಮಾಡ್ತೀರಿ ನೋಡ್ರಿ, ಇಷ್ಟಪಡ್ತೀರಿ, ಅಷ್ಟು ಚಲೋ ಆಗೈತೆ ರಸಮ್.
5 minutes later.
ಇವಾಗ ನೋಡ್ರಿಪ್ಪ, ಅರ್ಬಿ ಎಲ್ಲ ಒಗದು ಮೇಲ್ಗಡೆ ಒಣ ಹಾಕಕ್ಕೆ ತೊಗೊಂಬಂದು ನೋಡ್ರಿ. ಇವತ್ತು ಬಿಸಿಲಂತ್ರ ಸಿಕ್ಕಾಪಟ್ಟೆ ಐತ್ರಿ. ಇವತ್ತು ಬೆಳಗ್ಗೆ ನೋಡಿದ್ರೆ ಸಿಕ್ಕಾಪಟ್ಟೆ ತಂಡಿರ್ತೈತ್ರಿ. ಒಂದು 10 ಗಂಟೆ ಆದಮೇಲೆ ಬಿಸಿಲಂತ್ರ ಜಗ್ಗು ಬಿಸಿಲು ರೀ. ಈಗ ಎಳ್ಳಮಾವಾಸ್ಯೆ ಹೋತಲ್ರಿ, ಎಳ್ಳು ಕಾಳಷ್ಟು ಸಿಡಿಯುವಷ್ಟು ಬಿಸಿಲಂತ್ರಿ ಈಗ. ಹಂಗಾಗಿ ಜಗ್ಗು ಬಿಸಿಲು ಐತ್ರಿ. ಈಗ ನೋಡ್ರಿ ಇಲ್ಲೆಲ್ಲ ಈಗ ಅರ್ಬಿ ತೊಗೊಂಬಂದು ಹಾಕಿದ್ದೆ ರೀ. ಟೈಮ್ ಆಗಲೇ ಈಗ 2:30 ಆತ್ರಿ. ಒಂದು ಅರ್ಧ ತಾಸು ರೆಸ್ಟ್ ಮಾಡಿ ಮತ್ತು 4 ಗಂಟೆ ಹಂಗೆ 4:30 ಅಂದ್ರೆ ಮತ್ತು ತಮ್ಮನನ್ನು ಕರ್ಯಾಕೆ ಹೋಗ್ಬೇಕು ರೀ. ಇವತ್ತು ಸಾನಿಯಾ ಇಲ್ಲೇ ಬರ್ತಾಳೆ ರೀ. ಆಕೆ ಜೋಡಿನ ಬಾ ಅಂತಂದು ಹೇಳಿದ್ರೆ ಆಕೆಗೆ ಬ್ಯಾಗ್ ಒಂದು ವಜ್ಜೆ ಆಕತ್ತಲ್ಲ ರೀ. ಪಾಪ ಸಾನಿಯಂದು ಬ್ಯಾಗ್ ವಜ್ಜೆ ಇರ್ತೈತೆ ರೀ. ಮತ್ತು ತಮ್ಮನಂದು ಹಿಡ್ಕೊಂಬ ಅಂದ್ರೆ ಮತ್ತು ಅವಳಿಗೆ ಪ್ರಾಬ್ಲಮ್ ಆಕತ್ತೆ ರೀ ಸುಮ್ಮನೆ. ಅದಕ್ಕೆ ನಾನು ಹೋಗಿ ಕರ್ಕೊಂಬರ್ತೇನೆ ರೀ ಇಬ್ರಿಗೂ ಕೂಡು. ನೋಡಿರಿ ನಾನು ಟೀ ಕುಡ್ದು ಈಗ ಟೈಮ್ ಆಗಲೇ 5 ಗಂಟೆ ಆತ್ರಿ. ನನ್ನ ತಮ್ಮನ ಕರ್ಯಾಕೆ ಹೊಂಟೀನಿ ನೋಡ್ರಿ ಇವಾಗ. ಅಯ್ಯೋ ಫ್ರೆಂಡ್ಸ, ನೋಡ್ರಿಪ್ಪ, ನನ್ನ ತಮ್ಮನ ಕರ್ಯಾಕೆ ಹೋಗ್ಬೇಕು ಅನ್ನೋದ್ರೊಳಗೆ ಅಂದ್ರೆ ತಮ್ಮನ ಒಬ್ಬಳೇ ಬಂದ್ಬಿಟ್ಟಾಳ್ರಿ ಇಲ್ಲಿ ಮಠ. ಏನು ಹುಡುಗೈತ್ರಿಪ್ಪ, ಅಷ್ಟು ದೊಡ್ಡ ಬ್ಯಾಗ್ ಹೊತ್ಕೊಂಡು ಅದನ್ನು ಹೆಂಗೆ ಬಂದದ್ದಾಳಿಕೆ. ಮೆಲಗ್ ಬಾ, ಮೆಲಗ್ ಬಾ, ಬಿದ್ದಿಗಿದ್ದಿ. ಮದರ್ಸಕ್ಕೆ ಹೋಗಿ ಬಂದಿಲ್ಲ?
ಲಗುನ ಬಿಡ್ತ.
ಹೌದಾ? ನೀ ಕುಂದ್ರಬೇಕಿಲ್ಲ, ಅಲ್ಲೇ ಬರ್ತಿದ್ ನಾನು. ನೋಡಿ, ಇಷ್ಟು ವಜ್ಜ ಬ್ಯಾಗ್ ಹೊತ್ಕೊಂಡು ಹೆಂಗೆ ಬಂದಿ ನೀನು?
ನಾ ಬರಾಕ್ ಬರ್ತೈತೆ ನನಗೆ. ನಾ ಸೀದಾ ಹಿಂಗೆ ಬಂದೆ, ಹಿಂಗೆ ಸ್ಟೇಟ್.
ಸಲ್ಮಾನ್ ಬಂದ ನಿನ್ನ ಜೋಡಿ?
ಹಾ.
ಸಲ್ಮಾನ್ ಬಂದಿದ್ದ?
ಬಂದಿದ್ದಿಲ್ಲ. ನಾ ಒಬ್ಬಾಕಿ ಬಂದೆ. ಮುಂದೆ ಹೋಗ್ಬಿಟ್ಟಾನ.
ಹೌದನ?
ನನಗೆ ಹೇಳಾರ ಕೇಳಾರ.
ಹ್ಞೂ ಹ್ಞೂ
ಅವನಿಗೆ ನಾನು ಊಟಕ್ಕೆ ಬಿಟ್ಟಾಗ ಹೇಳಿದೆ.
ಏನಂತ?
ಸಲ್ಮಾನ, ನಾ ಹೋಗು, ನೀವು ಹೋಗೋ ಮುಂದೆ ನನ್ ಕರ್ಕೊಂಡು ಹೋಗ್ಪ ಅಂತಂದು. ಮದರ್ಸ ಓದ್ ಬರ್ತೇನೆ ನಾನು. ಅಲ್ಲಿ ಮಠದ ನೀ ದಾದಿ ಮ್ಯಾಗ ದೀದಿ ಬರತ್ತಲ್ಲ ನಲ್ಲೇ.
ದೀದಿ ಬಂದ ಮನ್ಯಾಗ.
ಅದ ಅಂದೆ ನಾನು.
ದೀದಿ ಬಂದಾಳ ಅಲ್ಲೇ ಆಗ್ಲೇ.
ಹೌದೇನಾ?
ಹ್ಞೂ.
ನಾನು ದೀದಿ ಜೋಡಿನ ಬರ್ತೀನಿ ನೋಡಿ.
ಹ್ಞೂ, ನಿಮ್ಮ ಮದರ್ಸಕ್ಕೆ ಹೋಗ್ಯಾಕೆ ಜಲ್ದಿ ಬಿಟ್ಟ ಶಾಲೆ. ಬಾ, ಇರ್ಲಿ ಬಾ ಬಂದೀಗ. ಹೋಮ್ವರ್ಕ್ ಮಾಡ್ಕೊಂಡೆ?
ಮಾಡ್ಕೊಂಡೆ.
ಹ್ಞೂ, ಬಾ ಈಗ ಊಟ ಮಾಡ್ಬಾ, ಊಟ ಮಾಡಿ ಮಕ್ಕೋ ಅಂತೆ. ಹಾಕಿಟ್ಟೆ ನಾ ತಾಟ. ಹ್ಞೂ, ನೋಡ್ರಪ್ಪ, ಇಲ್ಲಿ ನನ್ನ ಮಕ್ಕಳಿಗೆಲ್ಲ ತಾಟ್ ರೆಡಿ ಮಾಡಿ ಇಟ್ಟೀನಿ ರೀ. ಅವ್ರ ಪಾಪ ಬೆಳಿಗ್ಗೆ ಇದ್ದಿದ್ದಿಲ್ಲರಿಪ್ಪ, ಹೋದ್ಮೇಲೆ ನಾನು ಅಡುಗೆ ಮಾಡಿದೆ ರೀ. ಬೆಳಿಗ್ಗೆ ಅಷ್ಟಕ್ಕೂ ಉಣ್ಣಂಗೆ ಇಲ್ಲ ರೀ ಅವ್ರು ಅಷ್ಟು ಜಲ್ದಿನ ಅಲ್ಲಿ, ಯಾಕಂದ್ರೆ ಹಾಲು ಅದು ಕೊಟ್ಬಿಡ್ತಾರಲ್ಲ ರೀ, ಹಂಗೆ ಹೋಗ್ತಾರೆ ಚಾ ಬಿಸ್ಕೆಟ್ ತಿಂದು. ಈಗ ನೋಡಿರಿ, ಅವ್ರಿಗೋಸ್ಕರ ಪಾಪಡೆ ಕರ್ದೇನಿ ರೀ, ಹಪ್ಪಳ ಕರ್ದೇನಿ ರೀ. ಆಮೇಲೆ ತಿಳಿ ಸಾರು, ಆಮೇಲೆ ಮಡ್ಕೆ ಕಾಳು ಪಲ್ಯ ಹಾಕಿ ಅನ್ನ ಹಾಕಿಟ್ಟೇನಿ. ಸಾನಿಯಾ, ಊಟ ಮಾಡಮ್ಮ.
ಹಾಂ, ಊಟ ಮಾಡ್ತೀನಿ.